ಪತ್ರಿಕಾ ಸುದ್ದಿಗೋಷ್ಠಿ. ವಿದ್ಯಾರ್ಥಿಗಳ ಭವಿಷ್ಯದ ಉನ್ನತ ಶಿಕ್ಷಣಕ್ಕೆ ಏಕೈಕ ಕಾಲೇಜು ಹೆಸರು ಪಡೆದ ವಿಐಪಿ ದ್ವಿತೀಯ ಪಿಯುಸಿ ವಿಐಪಿ ಕಾಲೇಜ್ ಒಟ್ಟು ಫಲಿತಾಂಶ ಶೇಕಡ ತೊಂಬತ್ತೈದು ಪಡೆದು ಉತ್ತಮ ಶಿಕ್ಷಣಕ್ಕೆ ಹೆಸರು ಪಡೆದ ಕಾಲೇಜು. ರೋಣೂರ್ ಕ್ರಾಸ್ ಬಳಿ ಇರುವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಒಟ್ಟು ನೂರ ಹದಿನಾಲ್ಕು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಅದರಲ್ಲಿ ಮೂವತ್ನಾಲ್ಕು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯ ಫಲಿತಾಂಶ ಬಂದಿರುತ್ತದೆ. ಅದೇ ರೀತಿ ಅರವತ್ಮೂರು ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ ತೇರ್ಗಡೆ ಆಗಿರುತ್ತಾರೆ. ಉಳಿದ ವಿದ್ಯಾರ್ಥಿಗಳು ದ್ವಿತೀಯ ದರ್ಜೆಯಲ್ಲಿ ತೇರ್ಗಡೆ ಆಗಿರುತ್ತಾರೆ. ಕಾಲೇಜು ಒಟ್ಟು ಫಲಿತಾಂಶ ಶೇಕಡ ತೊಂಬತ್ತೈದು ಆಗಿದ್ದು ಹಾಗೂ ಗೌರವಾನ್ವಿತ ಸಮಾಜ ಸೇವೆ ಹೆಸರು ಪಡೆದ ವಿಐಪಿ ವಿದ್ಯಾಸಂಸ್ಥೆಗಳ ಚೇರ್ಮನ್ ಡಾಕ್ಟರ್ ವೇಣುಗೋಪಾಲ್ ಕೆಎನ್ ಹಾಗೂ ಪ್ರಾಂಶುಪಾಲರು ರಾಜ್ಕುಮಾರ್, ಕಾಲೇಜು ಬೋಧಕ ಸಿಬ್ಬಂದಿ ವರ್ಗದವರು ಗಗನ್ ಕುಮಾರ್, BS Prem Kumar, Naveen Kumar, BS Jayant Kumar, B Srinivas, L Ravi, KP Venugopal, KM Aditya, Vinay Kumar, B R ಸತ್ಯ ಪಿ, ಕಾಲೇಜು ಬೋಧಕರು, ಸಿಬ್ಬಂದಿ ವರ್ಗದವರು ಯಾಮಿನಿ ಕೆ, ನಾಗಮಣಿ ಉಪಸ್ಥಿತರಿದ್ದರು. ವಿಜ್ಞಾನ ವಿಭಾಗದ ಹೆಚ್ಚಿನ ಫಲಿತಾಂಶ ಪಡೆದ ವಿದ್ಯಾರ್ಥಿಗಳು ಶಾಫಿಯಾ ಕೌಸರ್ ಆ, ಶೇಕಡ ತೊಂಬತ್ತಾರು, ಆ, ಯಶ್ವಿತ್ ಶೇಕಡ ಮೂವತ್ತ್ಮೂರು, ಎಂ ತೊಂಬತ್ನಾಲ್ಕು ಐದು ಪರ್ಸೆಂಟ್. ಅದೇ ರೀತಿ ವಾಣಿಜ್ಯ ವಿಭಾಗ ವಿದ್ಯಾರ್ಥಿಗಳು ಹೆಚ್ಚಿನ ಫಲಿತಾಂಶ ಶ್ರುತಿ ಸಿಆರ್ ತೊಂಬತ್ತೈದು ಪರ್ಸೆಂಟ್ ಏಯ್ಟಿ ತ್ರೀ ಶೇಕಡ, ಪುಷ್ಪ K M ninety three eighty three percent ಪಡೆದು ವಿಐಪಿ ಕಾಲೇಜಿಗೆ ಉತ್ತಮ ಫಲಿತಾಂಶ ಹೆಸರು ಪಡೆದಿದೆ. ಈ ಸಂದರ್ಭದಲ್ಲಿ ಗೌರವಾನ್ವಿತ V I P college chairman doctor Venugopal K N ರವರು ಮಾತನಾಡಿ, ಎಲ್ಲಾ ವಿದ್ಯಾರ್ಥಿಗಳು ದ್ವಿತೀಯ ಪಿಯುಸಿ ಫಲಿತಾಂಶದ ವಿವರ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು ಹಾಗೂ ವಿದ್ಯಾರ್ಥಿಗಳು ಮತ್ತು ಪೋಷಕರಿಗೆ ಕಾಲೇಜು ಆಡಳಿತ ಮಂಡಳಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸಿದರು.
ಪಾಸ್ ಮಾಡಿಕೊಂಡು ಸುಮಾರು ನೂರಾರು ವಿದ್ಯಾರ್ಥಿಗಳು ಇಂದು ಪ್ರತಿಷ್ಠಿತ ಮೆಡಿಕಲ್ ಕಾಲೇಜು, ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ, ವೆಟರ್ನರಿ ಕಾಲೇಜಸ್ಸಲ್ಲಿ, ಅಗ್ರಿಕಲ್ಚರ್ ಕಾಲೇಜಸ್ಸಲ್ಲಿ ಮತ್ತು ಪ್ರತಿಷ್ಠಿತ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮಾಡಿ ಸುಮಾರು ಜನ ಇವತ್ತು ಉತ್ತಮವಾದ ಒಂದು ಉದ್ಯೋಗದಲ್ಲಿ. ಶ್ರೀನಿವಾಸಪುರ ಟೌನ್ನಲ್ಲೂ ಸಹಿತ ವಿಷನ್ ಇಂಡಿಯಾ ಪಿ ಯು ಕಾಲೇಜಿನ ಒಂದು ಬ್ರಾಂಚ್ನ ಓಪನ್ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಇದು ಸ್- ನಮ್ಮ ಪಟ್ಟಣದಿಂದ ಸುಮಾರು ಆರು ಕಿಲೋಮೀಟರ್ ದೂರ ಇರೋದ್ರಿಂದ ಸುಮಾರು ಜನಕ್ಕೆ ಒಂದೇನು ಟ್ರಾನ್ಸ್ಪೋರ್ಟೇಷನ್ ಸಮಸ್ಯೆ ಇತ್ತು. ಅದರ ಒಂದು ನಿವಾರಣೆ ಮಾಡೋದಕ್ಕೋಸ್ಕರ ಮತ್ತೊಂದು ಬ್ರಾಂಚ್ನ ಶ್ರೀನಿವಾಸಪುರ ಟೌನ್ನಲ್ಲೂ ಸಹಿತ ವಿಷನ್ ಇಂಡಿಯಾ ಪಿ ಯು ಕಾಲೇಜಿನ ಈ ಬರುವ ಒಂದು ಅಕಾಡೆಮಿಕ್ ಇಯರ್ ಇಂದ ಆರಂಭ ಮಾಡ್ತಾ ಇದ್ದೀವಿ. ನಾವು ಶ್ರೀನಿವಾಸಪುರ ತಾಲೂಕಿನ ಏನು ಒಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಗುಣಮಟ್ಟದ ಶಿಕ್ಷಣ ಕೊಡೋದಕ್ಕೆ ಬದ್ಧರಾಗಿದ್ದೀವಿ. ನಮ್ಮ ಮೇಲೆ ಭರವಸೆ ಇಟ್ಟಿರ್ತಕ್ಕಂಥ ಎಲ್ಲ ಪೋಷಕರಿಗೂ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ವಿಶೇಷವಾದ ಕೃತಜ್ಞತೆಗಳನ್ನ ಅಭ ಸಲ್ಲಿಸ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೀವಿ. ಎಂಬ ವಿದ್ಯಾರ್ಥಿನಿ, ಲಕ್ಷ್ಮೀಪುರ ಗ್ರಾಮದ ಸಾಫಿಯಾ ಕೌಸರ್, ತಂದೆಯ ಹೆಸರು ಅಜರುಲ್ಲಾ ಎಂಬ ವಿದ್ಯಾರ್ಥಿನಿ ಸೈನ್ಸ್ ವಿಭಾಗದಲ್ಲಿ ಐನೂರ ಎಪ್ಪತ್ತೆಂಟು ಮಾರ್ಕ್ಸ್ ಪಡೆದು ಸುಮಾರು ತೊಂಬತ್ತೇಳು ಪರ್ಸೆಂಟ್ ಪಡೆಯುವ ಮುಖಾಂತರ ನಮ್ಮ ಒಂದು ಕಾಲೇಜಿಗೆ ಪ್ರಥಮ ಸ್ಥಾನದಲ್ಲಿ ಇದ್ದಾರೆ. ಅದೇ ತರ ಕಾಮರ್ಸ್ ವಿಭಾಗದಲ್ಲಿ ಶ್ರುತಿ, ಚಿಕ್ಕತಿಮ್ಮನಹಳ್ಳಿ ಒಂದು ಗ್ರಾಮದ ಶ್ರುತಿ ಅನ್ನೋ ವಿದ್ಯಾರ್ಥಿನಿ, ತಂದೆ ಹೆಸರು ರಮೇಶ್, ಈ ವಿದ್ಯಾರ್ಥಿನಿ ಐನೂರ ಎಪ್ಪತ್ತೈದು ಮಾರ್ಕ್ಸ್ ಸ್ಕೋರ್ ಮಾಡೋ ಮುಖಾಂತರ ತೊಂಬತ್ತಾರು ಪರ್ಸೆಂಟ್ ಮಾರ್ಕ್ಸ್ ಸ್ಕೋರ್ ಮಾಡಿ ನಮ್ಮ ಒಂದು ಕಾಲೇಜಿನಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಅದೇ ತರ
ಸರ್, ಈಗ ವಿ ಐ ಪಿ ನಿಮ್ಮ ಒಂದು ಶಾಲೆ ಉನ್ನತ ಶಿಕ್ಷಣಕ್ಕೆ ವಿದ್ಯಾರ್ಥಿಗಳಿಗೆ ವಿವಿಧ ರೀತಿಯ ಕೋಚಿಂಗ್ಸ್, ಯಾಕಂದ್ರೆ ಬೆಂಗಳೂರು ಈ ತರ ಸಿ ಇ ಟಿ ಆಗಲಿ ಬೇರೆ ಆಗಲಿ, ಆ ಕೋಚಿಂಗ್ ತರ ಈ ಸಾರಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಡೆಸಿ.
ಹೌದು, ಈಗ ವಿಶೇಷವಾಗಿ ಈ ಒಂದು ಸಾಲಿನಲ್ಲಿ ಹಾಸ್ಟೆಲ್ಸ್ಗೆ ವಿಶೇಷವಾದ ಒತ್ತನ್ನು ಕೊಡ್ತೀವಿ. ಎಲ್ಲ ಸಫಿಸ್ಟಿಕೇಟೆಡ್ ಹಾಸ್ಟೆಲ್ಸ್ನ ಆರಂಭ ಮಾಡಿ ಅವ್ರಿಗೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಶಿಕ್ಷಣಕ್ಕೆ ವಿಶೇಷವಾದ ಒತ್ತನ್ನು ಕೊಟ್ಟು ಅವರ ಸಮಯ ವ್ಯರ್ಥ ಆಗದಿರ ಹಾಸ್ಟೆಲ್ಸ್ ಅಲ್ಲೇ ಇಟ್ಕೊಂಡು ನಿರಂತರವಾಗಿ ಕೋಚಿಂಗ್ ಕೊಟ್ಟು ಈ ಒಂದು ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ಅವರು ಫೇಸ್ ಮಾಡೋದಕ್ಕೆ ಏನೇನ್ ಬೇಕು ತಯಾರಿ ಅದನ್ನೆಲ್ಲ ಮಾಡ್ತೀವಿ. ಅಂಕ ಪಡೆದಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಸಹಿತ ಮತ್ತು ಅವರ ಪೋಷಕರಿಗೂ ಸಹಿತ ನಮ್ಮ ಸಂಸ್ಥೆ ಮುಖಾಂತರ ಅವ್ರಿಗೆ ಧನ್ಯವಾದಗಳನ್ನು ಮತ್ತು ಕೃತಜ್ಞತೆಗಳನ್ನ ತಿಳಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲೂ ಸಹಿತ ನಮ್ಮ ವಿಷನ್ ಇಂಡಿಯಾ ಪಿ ಯು ಕಾಲೇಜು ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಡ್ತೀವಿ ಅಂತ ಭರವಸೆಯನ್ನ ಕೊಡ್ತಾ ಇದ್ದೀವಿ. ವಿಶೇಷವಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ನೀಟ್ ಮತ್ತು C E T, I I T ಈ ಎಕ್ಸಾಮ್ಸ್ಗೆ ವಿಶೇಷವಾದ ತರಬೇತಿಯನ್ನು ಕೊಡಲು ಈ ಒಂದು ಸಾಲಿನಿಂದ ಸೆವೆನ್ ಹಿಲ್ಸ್ ಅಕಾಡೆಮಿ ಮುಖಾಂತರ ನಾವು ಟೈಅಪ್ ಆಗಿದ್ದೀವಿ. ಇವರ ಮುಖಾಂತರ ವಿಶೇಷವಾದ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ನಮ್ಮ ಕಾಲೇಜಿನ ಆ, ಮಕ್ಕಳನ್ನ ತಯಾರು ಮಾಡೋದಕ್ಕೆ ವಿಶೇಷವಾದ ಒತ್ತನ್ನು ಸಹಿತ ಕೊಡ್ತೀವಿ. ಅದ್ರ ಜೊತೆಗೆ ಕುಲ್ಕುಂಟೆ ವಿದ್ಯಾರ್ಥಿನಿ ಮಂಜುನಾಥ್ ಅವರ ತಂದೆ ಹೆಸರು, ಅವರು ಸಹಿತ ಐನೂರ ಅರವತ್ತೇಳು ಮಾರ್ಕ್ಸ್ ಪಡೆದು ತೊಂಬತ್ತೈದು ಪರ್ಸೆಂಟ್ ತೆಗೆದು ನಮ್ಮ ಕಾಲೇಜಿನಲ್ಲಿ ಸೈನ್ಸ್ ವಿಭಾಗದಲ್ಲಿ ಎರಡನೇ ಸ್ಥಾನದಲ್ಲಿದ್ದಾರೆ. ಮತ್ತೆ ಪುಷ್ಪ, ಕೊಂಡಾಮರಿ ಗ್ರಾಮದ ಪುಷ್ಪ ಎಂಬ ವಿದ್ಯಾರ್ಥಿನಿ, ತಂದೆ ಹೆಸರು ಮಂಜುನಾಥ್, ಇವರು ಐನೂರ ಅರವತ್ಮೂರು ಮಾರ್ಕ್ಸ್ ಪಡೆದು ತೊಂಬತ್ನಾಲ್ಕು ಪರ್ಸೆಂಟ್ ಪಡೆಯುವ ಮುಖಾಂತರ ಕಾಮರ್ಸ್ ವಿಭಾಗದಲ್ಲಿ ಎರಡನೇ ಸ್ಥಾನದಲ್ಲಿದ್ದಾರೆ. ಸೊ ಸುಮಾರು ಸೆವೆಂಟಿ ಪರ್ಸೆಂಟ್ ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಮತ್ತು ಫಸ್ಟ್ ಕ್ಲಾಸ್ ಅಲ್ಲಿ ತೇರ್ಗಡೆ ಆಗುವ ಮುಖಾಂತರ ನಮ್ಮ ಒಂದು ಸಂಸ್ಥೆಗೆ ಗೌರವವನ್ನು ತಂದುಕೊಟ್ಟಿದ್ದಾರೆ. ಈ ಒಂದು ಉತ್ತಮ ಫಲಿತ ಫಲಿತಾಂಶ ಬರಲು ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಒಂದು ಕಾಲೇಜಿನ ಆ, ಪ್ರಾಂಶುಪಾಲರಾದ ರಾಜ್ಕುಮಾರು ಮತ್ತು ನಮ್ಮ ಕಾಲೇಜಿನ ಲೆಕ್ಚರರ್ಸ್ ಮತ್ತು ಸಿಬ್ ಆ, ಆಫೀಸ್ ಸಿಬ್ಬಂದಿ ಎಲ್ರಿಗೂ ನಾನು ಆ, ಕೃತಜ್ಞತೆಗಳು ಮತ್ತು ಅಭಿನಂದನೆಗಳನ್ನ. ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನು ಅಂದ್ರೆ, ನಿನ್ನೆ ನಮ್ಮ ಕರ್ನಾಟಕ ರಾಜ್ಯದ ಸೆಕೆಂಡ್ ಇಯರ್ ಪಿ ಯು ಸಿಯ ಫಲಿತಾಂಶ ಪ್ರಕಟಣೆ ಆಗಿದೆ. ಈ ಪ್ರಕಟಣೆ ಆಗಿರೋ ಉದ್ದೇಶದಿಂದ ಮತ್ತು ನಮ್ಮ ಪಿ ಯು ಕಾಲೇಜಿನ ಫಲಿತಾಂಶದ ಬಗ್ಗೆ ಮಾಹಿತಿ ಕೊಡಲು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ತಮಗೆಲ್ಲ ತಿಳಿದಿರೋ ವಿಷಯ, ವಿಷನ್ ಇಂಡಿಯಾ ಫೌಂಡೇಶನ್ ಕಳೆದ ಹನ್ನೊಂದು ವರ್ಷಗಳಿಂದ ಏನು C B S E central ಸ್ಕೂಲ್ನ ಶ್ರೀನಿವಾಸಪುರ ತಾಲೂಕಿನ ಮತ್ತು ಸುತ್ತಮುತ್ತಲ ತಾಲೂಕಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣನ ಕೊಡ್ತಾ ಇದೆ. ಅದೇ ಥರ ವಿಷನ್ ಇಂಡಿಯಾ ಫೌಂಡೇಶನ್ ಮುಖಾಂತರ ವಿಷನ್ ಇಂಡಿಯಾ ಪಿ ಯು ಕಾಲೇಜು ಆರಂಭ ಆಗಿ ಈ ದೇಶದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಸಹಿತ ಈ ಒಂದು ಕಳೆದ ಏಪ್ರಿಲ್, ಮೇ, ಮ- ಮಾರ್ಚ್ ಮತ್ತು ಮಾರ್ಚ್ನಲ್ಲಿ ಆದಂತ ಸೆಕೆಂಡ್ ಇಯರ್ ಪಿ ಯು ಸಿ ರಿಸಲ್ಟ್ನಲ್ಲಿ, ಎಕ್ಸಾಮ್ಸ್ ಅಲ್ಲಿ ನಮ್ಮ ವಿಷನ್ ಇಂಡಿಯಾ ಪಿ ಯು ಕಾಲೇಜಿನಿಂದ ಒಟ್ಟು ನೂರ ಹದಿನಾಲ್ಕು ವಿದ್ಯಾರ್ಥಿಗಳು ಎಕ್ಸಾಮ್ಗೆ ಅಪಿಯರ್ ಆಗಿದ್ರು. ಅದರಲ್ಲಿ ಸೈನ್ಸಲ್ಲಿ ಎಪ್ಪತ್ತು ಜನ, ಕಾಮರ್ಸ್ನಲ್ಲಿ ನಲವತ್ನಾಲ್ಕು ಜನ ಎಕ್ಸಾಮ್ಸ್ಗೆ ಅಪಿಯರ್ ಆಗಿದ್ರು. ಸೈನ್ಸಲ್ಲಿ ಅರವತ್ತೆಂಟು ಜನ ಉತ್ತೀರ್ಣರಾಗಿದ್ದಾರೆ ಮತ್ತು ಕಾಮರ್ಸ್ನಲ್ಲಿ ನಲವತ್ತ ಮೂರು ಜನ ಉತ್ತೀರ್ಣರಾಗಿದ್ದಾರೆ.
ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಪಡೆದು ಎಕ್ಸಾಮ್ಸ್ ಅಲ್ಲಿ ಉತ್ತೀರ್ಣರಾಗಿದ್ದಾರೆ. ಅರವತ್ಮೂರು ಜನ ಫಸ್ಟ್ ಕ್ಲಾಸ್ನಲ್ಲಿ ತೇರ್ಗಡೆ ಆಗಿದ್ದಾರೆ. ಉಳಿದಂತ ವಿದ್ಯಾರ್ಥಿಗಳು ಸೆಕೆಂಡ್ ಕ್ಲಾಸ್ ಅಲ್ಲಿ ತೇರ್ಗಡೆ ಆಗಿದ್ದಾರೆ. ಒಟ್ಟಾರೆ ಕಾಲೇಜಿನ ಫಲಿತಾಂಶ ತೊಂಬತ್ತೈದು ಪರ್ಸೆಂಟ್ ಇದೆ. ನಮ್ಮ ಕಾಲೇಜಿನ ಸೈನ್ಸ್ ವಿಭಾಗದ ಗಣಿತದಲ್ಲಿ ನೂರಕ್ಕೆ ನೂರು ಮಾರ್ಕ್ಸು ಒಬ್ಬ ವಿದ್ಯಾರ್ಥಿಗೆ ಬಂದಿದೆ. ಅದೇ ತರ ನೂರಕ್ಕೆ ತೊಂಬತ್ತೊಂಬತ್ತು ಮಾರ್ಕ್ಸು ಸುಮಾರು ಹನ್ನೆರಡು ಜನ ಸ್ಟೂಡೆಂಟ್ಸು.